ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಅಂಗವಾಗಿ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ದೆಹಲಿ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘ ಬೆಳಗಾವಿ, ಬೆಂಗಳೂರು Bagalkote ಜಿಲ್ಲಾ ಘಟಕ ಹಾಗೂ ಬಿಬಿ ನ್ಯೂಸ್ ಡಿಜಿಟಲ್ ಚಾನೆಲ್ ಸಹಯೋಗದಲ್ಲಿ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ದಿನಾಚರಣೆ ನಿಮಿತ್ತ ರಾಜ್ಯ ಪ್ರಶಸ್ತಿಯನ್ನು ಈ ಎಲ್ಲಾ ಸಾಧಕರಿಗೆ ನೀಡಲಾಯಿತು. ಮೊದಲನೆಯದಾಗಿ ಶ್ರೀಮತಿ ಸವಿತಾ ಅಶೋಕ್ ಛಲವಾದಿ, ಸಮಾಜ ಸೇವಕರು, ಇಳಕಲ್ ಇವರಿಗೆ ಸಮಾಜ ಸೇವಾ ರತ್ನ ಹಾಗೂ ಶ್ರೀಮತಿ ಡಾಕ್ಟರ್ ರಶ್ಮಿ ಬಸಯ್ಯ ಹಿರೇಮಠ, ವೈದ್ಯರು, ಅಕ್ಕಿ ಆಸ್ಪತ್ರೆ, ಇಳಕಲ್ಲ ಇವರಿಗೆ ವೈದ್ಯರತ್ನ ಹಾಗೂ ಶ್ರೀ ಅರವಿಂದ ಚೌಡಪ್ಪ ಭಜಂತ್ರಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಹುನಗುಂದ ಅತ್ಯುತ್ತಮ ಕರ್ತವ್ಯ ಪಾಲನೆ, ಶ್ರೀ ಉಮಾಪತಿ ಮರಿಬಸಯ್ಯ ಹಂಪಿಹೊಳೆ, ನಿವೃತ್ತ ಉಪನ್ಯಾಸಕರು ಇವರಿಗೆ ಶಿಕ್ಷಣ ಸೇವಾ ರತ್ನ. ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದ್ದಲಗಿ, ಈ ಸಂಘಕ್ಕೆ ಅತ್ಯುತ್ತಮ ಕರ್ತವ್ಯ ಪಾಲನೆ, ಶ್ರೀ ಶಿವಪ್ಪ ಹನುಮಂತಪ್ಪ ರೂಡಗಿ, ಸಾರಿಗೆ ನಿಯಂತ್ರಕರು, ಅಮೀನಗಡ ಇವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ, ಶ್ರೀ ಅಂದಾನಿಗೌಡ ಸಂಗನಗೌಡ ಸಿಂಗನಗುತ್ತಿ, ಉಪನ್ಯಾಸಕರು ಇವರಿಗೆ ಶಿಕ್ಷಣ ಸೇವಾ ರತ್ನ, ಡಾಕ್ಟರ್ ರಾಜೇಂದ್ರ ಕೃಷ್ಣಪ್ಪ ಕಿಲಬನೂರ, ವೈದ್ಯಾಧಿಕಾರಿಗಳು ಸೂರಿಬಾಣ ಇವರಿಗೆ ವೈದ್ಯರತ್ನ, ಶ್ರೀ ಸಂಗಪ್ಪ ಬಸಪ್ಪ ಅಂಗಡಿ, ಶಿಕ್ಷಕರು ಅಮೀನಗಡ ಸಾ ಹುಲಗಿನಾಳ ಇವರಿಗೆ ಶಿಕ್ಷಣ ಸೇವಾ ರತ್ನ, ಶ್ರೀ ಶೇಖರಯ್ಯ ಮೇಠಿಮಠ, ಮುಖ್ಯ ಕಾರ್ಯನಿರ್ವಾಹಕರು ಪಿಕೆಪಿಎಸ್ ಕೆಲೂರ ಇವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ, ಶ್ರೀ ಸಂಗನಗೌಡ ಸಿದ್ದನಗೌಡ ಗೌಡರ, ಸಾರಿಗೆ ನಿಯಂತ್ರಕರು ಅಮೀನಗಡ ಇವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ, ಶ್ರೀ ಅಶೋಕ ಶಿರಿಯಾನ, ಹೋಟೆಲ್ ಉದ್ದಿಮೆದಾರರು ಅಮೀನಗಡ ಇವರಿಗೆ ಬೆಸ್ಟ್ ಮ್ಯಾನೇಜ್ಮೆಂಟ್ ರಾಜ್ಯ ಪ್ರಶಸ್ತಿ, ಶ್ರೀ ಪಾಂಡುರಂಗ ಹೋಟಿ, ಮುಖ್ಯ ಕಾರ್ಯನಿರ್ವಾಹಕರು ಕಮತಗಿ ಇವರಿಗೆ ಅತ್ಯುತ್ತಮ ಕರ್ತವ್ಯ ಪಾಲನೆ, ಶ್ರೀಮತಿ ಸವಿತಾ ಬಾಲಚಂದ್ರ ವಂದಾಲ, ಪ್ರಾಚಾರ್ಯರು ಇಳಕಲ್ಲ ಇವರಿಗೆ ಶಿಕ್ಷಣ ಸೇವಾ ರತ್ನ, ಶ್ರೀಮತಿ ನೇಹಾ ಲಾಹೋಟಿ, ಸಂಸ್ಥಾಪಕ ಕಾರ್ಯಾಧ್ಯಕ್ಷರು ಹುನಗುಂದ ಇವರಿಗೆ ಶಿಕ್ಷಣ ಸೇವಾ ರತ್ನ, ಶ್ರೀ ಉಸ್ತಾದ್ ಖಾನ್ ಇಲಾಳ, ಅಧ್ಯಕ್ಷರು ಮಹಾತ್ಮ ಗಾಂಧಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸೇವಾ ಸಂಸ್ಥೆ ಇಳಕಲ್ ಇವರಿಗೆ ಸಮಾಜ ಸೇವಾ ರತ್ನ, ಶ್ರೀ ರಾಘವೇಂದ್ರ ಬಸವರಾಜ್ ಹಡಪದ, ಅಧ್ಯಕ್ಷರು ಹಡಪದ ಸಮಾಜ ಇವರಿಗೆ ಅಮೀನಗಡ ಸಮಾಜ ಸೇವಾ ರತ್ನ. ಈ ರೀತಿಯಾಗಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಮಾಡಿದ ಸಾಧಕರಿಗೆ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೈಗಾರಿಕೆ ಮತ್ತು ಮೂಲ ಸೌಕರ್ಯಗಳ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಾದ ಎಸ್ ಜೆ ನಂಜಯ್ಯನಮಠ
ಹಾಗೂ ರಾಜ್ಯ ಸಮಿತಿ ಸದಸ್ಯ ರಾಜೇಂದ್ರ ದೇಶಪಾಂಡೆ,
ಕಲ್ಯಾಣ ಕರ್ನಾಟಕದ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರಾದಂತಹ ಮುಂಡಲೀಕ ಮುರಾಳ, ರಾಜ್ಯ ಪತ್ರಿಕೆ ವಿತರಕರ ಸಂಘದ ಅಧ್ಯಕ್ಷ ಶಂಕರ್ ಕುದುರಿಮೋತಿ, ಜಿಲ್ಲಾ ಕೆಪಿಸಿಸಿ ಎಸ್ಸಿ ಮೋರ್ಚಾ ಅಧ್ಯಕ್ಷರು ರಾಜು ಮಣ್ಣಿಕೇರಿ, ಜಿಲ್ಲಾ ಕೆಪಿಎಸ್ ಅಧ್ಯಕ್ಷ ಡಿಬಿ ವಿಜಯಶಂಕರ್, ಜಿಲ್ಲಾ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪ್ರಭುದೇವ ರುದ್ರಾಕ್ಷಿ ಹಾಗೂ ಕಾರ್ಯದರ್ಶಿ ಕಿರಣ್ ರಾಜ್ ಕಾಳಗಿ, ಆಪ್ತ ಸಹಾಯಕ ಭೀಮಸಿಂಗ್ ರಾಠೋಡ, ಹುಲ್ಲಪ್ಪ ಹುಲಗೇರಿ, ಬಸವರಾಜ್ ಕಾಳಗಿ ಮುಂತಾದವರು ಉಪಸ್ಥಿತರಿದ್ದರು.
ಪ್ರಚಂಡ ಜ್ಞಾನ ಪಡೆದು ಯೂನಿವರ್ಸಿಟಿಗಳಲ್ಲಿ ಮಾತನಾಡ್ತಕ್ಕಂಥ ಒಂದು ಸಾಮರ್ಥ್ಯ ಹೊಂದಿದವರು ಜಯಚಾಮರಾಜೇಂದ್ರ ಒಡೆಯರು, ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ. ಅವ್ರು ನಗ್ತಾರೆ, ನಾವೇ ಇಲ್ಲಿ ಪ್ರೊಫೆಸರ್ಕಿ ಮಾಡಕ್ ಬಂದೀವಿ, ನಾವು ನಮ್ಮ ದೇಶದ ನಾವೇ ನಕ್ಕೇವ್ರಿ ಅಂತ. ಎಲ್ಲ ಹುದ್ದೆಗಳು ಬಂದವು. 87ನೇ ವಯಸ್ಸಿಗೆ ಪಾಪ ಅನುಗುಣವಾಗಿ ಹುಚ್ಚು ಹಿಡಿತದೆ. ಇಂಥದ್ದೊಂದು ರೂಮ್ನ್ಯಾಗ ಕಿಲಿ ಹಾಕಿರ್ತಾರ ಅವರು. ಯಾಕೆ ಸ್ವಸ್ಥ ಪಸ್ತಾರ ಊಟ ಮಾಡಕ್ ಹೋದಾಗ ಜಗಳ ತಗೊಂಡು ಎಳ್ದಾಡ ಹೋಗೋದು ಬಿಟ್ಟಿರ್ತಾರ, ಅವನ್ನ ತಾಟು ಮಾರಿ ಹೋಗಿತಿರ್ತಾರ. ರಾಧಾಕೃಷ್ಣ ಪರಿಸ್ಥಿತಿ ಹಿಂಗೆ.
ಇದು ನಾ ಕಸ್ತೂರಿಯಲ್ಲಿ ಓದು. ಅಂದ್ರೆ ಓದಿನಿಂದ ನಿಮ್ಮ ಜ್ಞಾನ, ನಿಮ್ಮ ಪಾಂಡಿತ್ಯ, ಜಗತ್ತಿನ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಜಗತ್ತಾಕ ಹೇಳ್ತೀರಿ. ಗೋಲೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅಮೆರಿಕ ಪ್ರವಾಸವನ್ನು ನೋಡ್ರಿ ಸಾಕು, ನೀವು ಅಮೆರಿಕದಾಗ ನಿಂತು ಅಡ್ಡಾಡಕತ್ತಿರಪ್ಪ ಅಂತ. ಆ ಗೋಲೂರು ರಾಮಸ್ವಾಮಿ ಅಯ್ಯಂಗಾರ್, ನರಸಿಂಹಯ್ಯನವರ ಇದು ಶ್ರೀನಿವಾಸ್, ಹೋವೆ ಶ್ರೀನಿವಾಸ್, ಹೋವೆ ಶ್ರೀನಿವಾಸ ಅಂದ್ರೆ ಗಾಂಧಿ ಬೀದಿಗೆ ಇದು. ಅವರು ಜರ್ಮನ್ ಬಗ್ಗೆ ಬರ್ದಾರ. ನನಗ ಜರ್ಮನ್ದಾಗ ಅವರೊಂದು ಮನೆಯ ವಿಷಯ ಬರೆದಾಗ ಅವತ್ತಿನ ವಿಷಯ ನಾವು ಆ ಮನೆಯಾಗ ಇದ್ದಂತ ಭಾಸ ಬರ್ತದೆ. ಅಂದ್ರೆ ಓದಿನಿಂದ ಆಗ್ತಕ್ಕಂಥ ಲಾಭ, ಜ್ಞಾನ ಎಷ್ಟು ಇದೆ ನಮ್ಮಲ್ಲಿ, ಓದೋರು ಕಡಿಮೆ. ಒಂದೊಂದು ಕಾದಂಬರಿಗಳಲ್ಲಿ ಬರ್ತಕ್ಕಂಥ ಅಷ್ಟು ವಿಚಾರಗಳು, ಅನಪುರ ಇರ್ಬೋದು, ತರಾಸು ಇರ್ಬೋದು, ಶಿವರಾಮ್ ಕಾರಂತ್ ಇರ್ಬೋದು, ಭೈರಪ್ಪ ಇರ್ಬೋದು, ಎಂ.ಕೆ. ಇಂದಿರಾ ಇರ್ಬೋದು, ವೈದೇಹಿ ಇರಬಹುದು, ತ್ರಿವೇಣಿ ಇರ್ಬೋದು, ಎಷ್ಟು ವಿಚಾರ. ಬರೀ ಬೆಳ್ಳಿ ಮೋಡದಲ್ಲಿ ಬರುವಂತಹ ತ್ರಿವೇಣಿ ಕಾದಂಬರಿ ಆಸ್ತಿಯ ಸಲುವಾಗಿ ಆಗತಕ್ಕಂಥ ಮನಸ್ಸಿನ ಬದಲಾವಣೆ. ಗಂಡ ಇಲ್ಲ, ಭಾರಿ ಎಸ್ಟೇಟ್ ನನಗೆ ಸಿಗುತ್ತಂತ ಒಂದು ಗಂಡ ಬಂದು ಒಂದೇ ಮಗಳನ್ನ ಮೆಚ್ಕೊಂತಾನೆ. ಮುಂದೆ ಅವನಪ್ಪ 20 ವರ್ಷದ ಮೇಲೆ ಒಂದು ಗೋಳು ಹಿಡಿದ್ಬಿಡ್ತಾನೆ. ಆಗ ಅವನ ಮನಸ್ಸಿನ ಮೇಲೆ ಇದು ನಂದಲ್ಲ ಅನ್ನುವಂಥ ಪರಿಣಾಮ ಆ ಹೆಣ್ಣುಮಗಳನ್ನ ದೂರ ಮಾಡುವಂತ ಇದು ಓದಿನಿಂದ ಬರ್ತದೆ, ಓದಿನಿಂದ ಬರ್ತದೆ.